ಅಧ್ಯಕ್ಷರೇ, ಸುಮ್ಮನೆ.
ಈ ಭೂಮಿ ಉಳ್ಸೋಣ ಅಂತ ಹೇಳಿ. ಜಾನುವಾರುಗಳು ಎಷ್ಟದಾವ?
1,500 ಅದಾವ್ರಿ.
ಇಲ್ಲ, ಮಾತಾಡಿ, ಏನಾಗಲ್ಲ. ಉಳಿಸ್ಬೇಕಷ್ಟೇ ಇದನ್ನ. ಇದು ಉಳಿಸ್ಬೇಕಷ್ಟೇ, ಅಣ್ಣ, ಯಾವ ಕಾರಣಕ್ಕೂ ನಿಮಗೆ ನಾವು ಓದಿ ನಿಮ್ ಜೊತೆಗೆ ಇದೀವಿ. ಎರಡೆರಡು ವರ್ಷ ಆದ್ರೂ ಜಾನುವಾರದವರ ಮೇಯಕ್ ಬೇಕು. ನೋಡಿ, ಎಷ್ಟು ಭೂಮಿ ಹೆಸರು ತಂಪಾಗಿದೆ ಎಲ್ಲ.
ಈಗ ರೈತರು ಉಪಕಸುಬು ಹೈನುಗಾರಿಕೆ. ಈ ದನ ಕರುಗಳ ಜಾಗ ಈಗ ಆಡಕ್ ಇದ್ರಿಂದನೇ ನಮ್ಮ ರೈತರು ಉಪಕಸುಬಾಗಿರ್ತಕ್ಕಂಥ ಹೈನುಗಾರಿಕೆಯಿಂದ ಇವತ್ತು ಜೀವನ ಮಾಡ್ತಾ ಇದಾರೆ. ಇಂಥ ಬರಗಾಲ ಮತ್ತು ಇದರಲ್ಲಿ ಈ ಹೈನುಗಾರಿಕೆನೇ ಜನಕ್ಕೆ ಒಂದು ಅನುಕೂಲ ಆಗಿ ಜನ ಜೀವನ ಮಾಡ್ತಿದ್ರು.
ಬಾಬಾ ಸಾಹೇಬ್
ಒಂದ್ 60 ಲೀಟರ್, 60 can ಆಗುತ್ತೆ.
ಒಂದು 3000 ಲೀಟರ್ ಹಾಲು ಪ್ರತಿ ಡೈಲಿ ಉತ್ಪಾದನೆ ಆಗ್ತದೆ ಕತ್ತಿ ಗ್ರಾಮದ ಊರಲ್ಲಿ. ಆಮೇಲೆ ಪುರಾತನ ಕಾಲದಿಂದ ದೇವಸ್ಥಾನಗಳು ಮತ್ತು ಇಲ್ಲಿ ವಾನಳ್ಳಿ
ಗಿರಿ ತಿಮ್ಮಪ್ಪ ಇದೆ ಇಲ್ಲಿ ದೇವಸ್ಥಾನ.
ತಿಮ್ಮಪ್ಪ, ಆಮೇಲೆ ಈ ಪಾದ್ರಂಗಪ್ಪ.
ಪಾದ್ರಂಗಪ್ಪ. ಫಾರೆಸ್ಟ್.
ಫಾರೆಸ್ಟ್ ಪಕ್ಕದಾಗ ಫಾರೆಸ್ಟ್ ಲ್ಯಾಂಡ್.
ಫಾರೆಸ್ಟ್ ಅದು.
ಈ ಎಲ್ಲ ಫಾರೆಸ್ಟ್ ಲ್ಯಾಂಡ್ ಇಲ್ಲಿ ಈ ಒಂದು ಗಣಿಗಾರಿಕೆಯಿಂದ ಎಲ್ಲ ನಮ್ಮ ಮನುಕುಲ ಮತ್ತು ಪ್ರಾಣಿ ಕುಲಕ್ಕೆ ಇಲ್ಲಿ ಭಯಭೀತವಾಗಿ ಯಾವುದೂ ಸಹಿತ ಕಾಡು ಪ್ರಾಣಿಗಳು ಸಹಿತ ಇಲ್ಲಿ ಅವು ಜೀವನ
ಸ್ಕೂಲ್ ಕಾರ್ಯಕ್ರಮ.